ನಮಸ್ತೆ ನನ್ನ ಪ್ರಿಯ ಬಾಂಧವರೇ. ಇವತ್ತು ನೀವು ನೋಡ್ತಿರುವಂಥದ್ದು ಬಿಲ್ವ ಪತ್ರೆ. ಏನು ಬರೀ ಮುಳ್ಳು ಕಾಣ್ತಾ ಇದೆ, ಎಲೆನೇ ಇಲ್ಲ ಅಂತೀರ. ಏಕೆಂದರೆ ಎಲ್ಲ ಎಲೆ ಎಲ್ಲ ಉದುರೋಗಿದೆ. ನೋಡಿ, ಇಲ್ಲೊಂದು ಎರಡು ಮೂರು, ಅಲ್ಲೊಂದು ಇಲ್ಲೊಂದು ಎಲೆ ಇದೆ. ಈ ರೀತಿ ಎಲ್ಲ ಅಲ್ಲೊಂದು ಇಲ್ಲೊಂದು ಎಲೆ ಇದೆ. ಏಕೆಂದರೆ ಇದಕ್ಕೆ ಮುಲ್ಗಂಜಿ ಗಿಡ ಹಬ್ಕೊಂಡ್ಬಿಟ್ಟಿದೆ. ನಿಮಗೆ ಬುಡದಲ್ಲಿ ಬೇಕಾದ್ರೆ ನಾನು ಸ್ವಲ್ಪ ತೋರಿಸ್ತೀನಿ. ಯಾಕೆ ಎಲ್ಲ ಎಲೆಗಳೆಲ್ಲ ಮಿಕ್ಸ್ ನೋಡಿ. ಇಲ್ಲಿ ಕೆಲವು ಬಿಲ್ವ ಗಿಡ, ಯಾಕೆ ಅಂದರೆ ಇದಕ್ಕೆಲ್ಲ ಮಿಕ್ಸ್ ಆಗಿರೋದ್ರಿಂದ ನಿಮಗೆ ಕಾಣ್ತಾ ಇಲ್ಲ. ಬರೀ ಏನಪ್ಪ ಇದು ಬರೀ ಮುಳ್ಳು ಕಾಣ್ತಾ ಇದೆ ಅಂದ್ಕೊಂಡಿದ್ದೀರಾ. ನೋಡಿ, ಇದರಿಂದ ಕೆಲವೊಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೋದು. ಅದಕ್ಕಾಗಿ ನಾನು ವಿಡಿಯೋ ನಿಮಗೆ ಮಾಡ್ತಾ ಇದ್ದೀನಿ. ನೀವು ಒಂದು ಅಮಾವಾಸ್ಯೆಯಲ್ಲಿ ನೀವು ಇದಕ್ಕೆ ಪೂಜೆ ಮಾಡಬೇಕು. ಪೂಜೆ ಮಾಡಿ 48 ದಿನಗಳ ಕಾಲ ಇದಕ್ಕೆ ಪೂಜೆ ಮಾಡಿ ಕೊನೆಯ ದಿವಸ ಇದನ್ನು ಒಂದು ಅಷ್ಟಮಿ, ಕೊನೆಯ 48 ದಿನಕ್ಕೆ ಕೊನೆಯದಾಗಿ ಬರುವ ಅಷ್ಟಮಿ ದಿನ ತಗೋಬೇಕು. ಇದಕ್ಕೆ ಶಾಪ ನಿವೃತ್ತಿ ಮಾಡಿ ಆ ಬಿಲ್ವ ಬೇರನ್ನ ಕಿತ್ಕೋಬೇಕು. ಕಿತ್ಕೊಂಡು ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಅಥವಾ ಅರಿಶಿಣ ಬಟ್ಟೆ, ಕೆಂಪು ಬಟ್ಟೆ ಅಥವಾ ಅರಿಶಿಣ ಬಟ್ಟೆ ಯಾವ್ದಾದ್ರು ತಗೋಬೋದು. ಅದನ್ನು ತಗೊಂಡು ಅದಕ್ಕೆ ಈಗ ಕಟ್ಟಿ ಆದಮೇಲೆ 48 ಆದಮೇಲೆ ಅದಕ್ಕೆ ಪೂಜೆ ಎಲ್ಲ ಮಾಡಿ ಪ್ರಸಾದ ಮಾಡಿ ಇಡಬೇಕು. ನಂತರ ಆ ಬೇರನ್ನ ತಾಯ್ತದಲ್ಲಿ ಹಾಕಿ ನಿಮ್ಮ ಒಂದು ಇದಕ್ಕೆ ಒಂದು ಮಂತ್ರ ಕೂಡ ಬರುತ್ತೆ, ಕಾಳಭೈರವ ಒಂದು ವಶ್ಯ ಮಂತ್ರ ಅಂತ, ಕಾಳಭೈರವನ ವಶ್ಯ ಮಂತ್ರ ಅಂತ. ಮತ್ತು ಇದು ಬೇರೆ ಬೇರೆ ರೀತಿ ಕೂಡ ಬರುತ್ತೆ, ಬರೀ ಕಾಳಭೈರವನ್ಗೆಲ್ಲ ಬೇರೆ ಬೇರೆ ರೀತಿಲಿ ಕೂಡ ಬರುತ್ತೆ ಇದು. ಇದನ್ನು ಪೂಜೆ ಎಲ್ಲ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ತದನಂತರ ಇದಕ್ಕೆ ಆ ಮಂತ್ರ ಒಂದಿದೆ. ಆ ಮಂತ್ರನ ಇಲ್ಲಿ ಭಾಳ ಲೆಂತ್ ಆಗುತ್ತೆ ಅಂತ ಕೊಡಲ್ಲ, ಇಲ್ಲ ಹಾಗೆ ನಾನು ಬಾಯಲ್ಲಿ ಹೇಳ್ತೀನಿ. ಬೇಕು ಅಂದರೆ ನೀವು ಅದನ್ನು 3-4 ಸಾರಿ ನೀವು ನೋಡಿ ಅದನ್ನು ನೋಡ್ಕೋಬೋದು. ಇದನ್ನು ತಾಯ್ತನ ಏನು ಮಾಡಬೇಕು, ನೀವು ಮುಂಗೈಗೆ ಕಟ್ಕೋಬೇಕು. ಈ ಮುಂಗೈ ಕಟ್ಕೊಳ್ಳೋದ್ರಿಂದ ಮಾಟ ಮಂತ್ರ ತಂತ್ರ ಪೀಡೆ ಪಿಶಾಚಿ ಯಾವುದೇ ಒಂದು ಶತ್ರುಗಳು ಅಂದರೆ ನಿಮಗೆ ವೈರಿಗಳು, ದುಷ್ಟರು, ವ್ಯಾಪಾರ ವ್ಯವಹಾರ ಇದರಿಂದ ಅಭಿವೃದ್ಧಿ ಆಗೋದು. ಮತ್ತು ಯಾರಿಗಾದರೂ ಭೂತ ಪ್ರೇತ ಭೂತ ಹಿಡಿದಿದ್ರೆ ಅಂಥವ್ರು ಕೂಡ ನೀವು ಕಟ್ಕೊಂಡಿರೋ ಆ ಶಕ್ತಿಯಿಂದನೇ ನೀವು ಅವ್ರ ಬಳಿ ಹತ್ರ ಹೋಗ್ತಿದ್ದಂಗೆ ಅವರು ಬೇಡ ಬೇಡ ನಾವೇ ನಿಮ್ಮ ಹತ್ರ ಬರ್ತೇವೆ ಅಂತ ಅವೇ ಓಡ್ ಬರ್ತವೆ. ಆವಾಗ ನೀವು ಮಂತ್ರಿಸಿ ಈ ಒಂದು ವಿಭೂತಿನ ಮಂತ್ರಿಸಿ ಕೊಟ್ಟರೆ ಸಾಕು, ಅವಾಗವೇ ಓಡೋಗ್ತವೆ. ಇಷ್ಟು ಒಂದು ಅದ್ಭುತವಾದಂಥದ್ದು. ಇದು ಒಂದು ಮಂತ್ರ ಕೂಡ ಇದಕ್ಕೆ ಭಾಳನೇ ಸ್ವಲ್ಪ ದೊಡ್ಡದಿದೆ. ಆದರೂ ನಾನು ಯಾಕೆ ನಮ್ಮ ವೀಕ್ಷಕರು ನೋಡ್ಕೊಳ್ಳಿ, ಇದು ಕೆಲವೊಂದು ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಇದು ಕಾಳಭೈರವ ವಶ್ಯ ಅಂತಂದ್ರೇ ಭಾಳ ಅದ್ಭುತ. ಕಾಳಭೈರವ ಅಂದರೆ ನಿಮಗೆಲ್ಲ ಸಾಮಾನ್ಯ ಗೊತ್ತಿದೆ, ಭಾಳ ಕೋಪಿಷ್ಟ. ಅದೇ ರೀತಿ ಕೇಳಿದ್ದನ ವರಗಳನ್ನ ಕೊಡುವಂಥ ಸ್ವಾಮಿ ಅವನು. ಹಾಗಾಗಿ ಆ ಮಂತ್ರ ಬಂದು ನಿಮಗೀಗ ಓಂ ನಮೋ ಭಗವತೆ ಕಾಳಭೈರವ ಓಂಕಾರ ಭೈರವ ಉಮಾಪುತ್ರ ದೇವ ಭೈರವ ಓಡಿಬಾ ಓಡಿಬಾ ರೀಂ ರೀಂ ಧಿಂ ಧಿಂ ಘಂ ಘಂ ಳಂ ಳಂ ಶಿವ. ಇದಿಷ್ಟೇ ಈ ಮಂತ್ರ. ಇದನ್ನು ನೀವು ಒಂದು ಮೂರ್ನಾಲ್ಕು ಸರಿ ವಿಡಿಯೋ ತಿರುಗಿಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಯಾಕೆ ನನಗೆ ಅಷ್ಟು ಹಾಕ್ಲಿಕ್ಕೆ ಈಗ ಸಮಯ ಇರಲಿಲ್ಲ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಹೊರಗಡೆ ಗಿಡ ತೋರಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಅದನ್ನು ನಿಮಗೆ ಹೇಳಲಿಕ್ಕಾಗಲ್ಲ. ನೀವು ಇಷ್ಟನ್ನು ಮಾಡಿಕೊಂಡು ನಿಮ್ಮ ಒಂದು ಕಷ್ಟಗಳನ್ನ ಪರಿಹಾರ ಮಾಡ್ಕೋದು. ಯಾರಿಗಾದ್ರು ಭೂತ ಪ್ರೇತ ಹಿಡ್ದಿದ್ರು ಕೂಡ ಇದು ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ಆ ಭೈರವ ನಿಮ್ಮಲ್ಲಿ ಇರ್ತಾನೆ, ಯಾವುದೇ ಕಷ್ಟ ಬಂದರೂ ನಿಮಗೆ ಒಂದು ತೊಂದರೆ ಕೊಡ್ದಂಗೆ ಅಡ್ಡವಾಗಿ ನಿಂತು ನಿಮ್ಮ ಕಷ್ಟಗಳೆಲ್ಲ, ನಿಮ್ಮ ಸುಖ ದುಃಖಗಳು, ನಿಮ್ಮಲ್ಲಿರುವಂಥ ನೋವುಗಳೆಲ್ಲ ನಿವಾರಣೆ ಮಾಡುವಂಥ ಅದ್ಭುತವಾದಂಥ ಈ ಕಾಳಭೈರವ ಮಂತ್ರ ಅಂತಂದ್ಬಿಟ್ಟಿದ್ದು ಭಾಳ ಅದ್ಭುತವಾದ ಮಂತ್ರ. ಯಾಕೆಂದರೆ ಸಾಮಾನ್ಯವಾಗಿ ಇದೆಲ್ಲ ಎಲ್ಲೂ ಸಿಕ್ಕಲ್ಲ. ಇದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದೆಲ್ಲ ಮರೆಯಾಗೆ ಹೋಗ್ಬಿಡ್ತವೆ. ಇದು ಬೇಕಾದಂಥವ್ರು ಇದನ್ನು ಸಿದ್ಧಿ ಮಾಡಿ ಇಟ್ಕೊಂಡಾಗ ನಿಮ್ಮ ಕಷ್ಟಕ್ಕೆ ಇದು ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ನಿಮಗೆ ಪೂರ್ತಿ ತೋರಿಸ್ಲಿಕ್ಕೆ ಇಲ್ಲಿ ಗಿಡದಲ್ಲಿ ಯಾಕೆ ಎಲ್ಲ ಉದುರುತ್ತಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಅಥವಾ ಉದುರಿ ಚಿಗುರುತ್ತೋ ಏನೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲ ಒಂದು ನೋಡಿ ಆ ಬಿಳೆ ಗುಲ್ಗಂಜಿ ಕಾಯೆಲ್ಲ ಹಬ್ಬು ಬಿಟ್ಟಿದೆ. ಹಬ್ಬಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಅದು ಗಿಡ ದಪ್ಪಕ್ಕೆ ಗೊತ್ತಾಗ್ತಾ ಇಲ್ಲ. ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಎಲ್ಲ ಗಿಡದ ಮೇಲೂ ಈ ಬಿಳೆ ಗುಲ್ಗಂಜಿ ಗಿಡ ಹಬ್ಬ ಬಿಟ್ಟಿದೆ. ಎಲ್ಲ ಗಿಡಗಳನ್ನ ಆವರಿಸ್ಕೊಂಡ್ಬಿಟ್ಟಿದೆ ಅದು. ನೋಡಿ, ನಾನು ದಾಸವಾಳ ಗಿಡ ಕೂಡ ಮುಚ್ಕೊಂಡ್ಬಿಟ್ಟಿದೆ. ಅದು ಕೂಡ ಎಲೆ ಹೂವು ಬಿಡ್ತಾ ಇಲ್ಲ ಈಗ, ಆ ರೀತಿ ಆಗಿಬಿಟ್ಟಿದೆ. ಹಾಗಾಗಿ ಅದು ಪೂರ್ತಿಯಾಗಿ ನನಗೆ ನಿಮ್ಗೆ ಅಷ್ಟು ತೋರಿಸಿದ್ದೀನಿ. ಅದನ್ನು ನೋಡ್ಕೊಳ್ಳಿ. ಅದು ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಒಂದು ಕಷ್ಟಗಳಿರ್ಬೋದು, ನಿಮ್ಮಲ್ಲಿ ಯಾವುದೇ ಒಂದು ದುಷ್ಟಶಕ್ತಿಗಳು ಯಾವ್ದಾನು ಮಾಡಿಸಿದ್ರೆ, ಯಾರು ಮಾಟ ಮಂತ್ರ ಮಾಡಿಸಿದ್ರು ಕೂಡ ನಿಮಗೆ ದೂರ ಹೋಗುವಂಥ ಒಂದು ಅದ್ಭುತವಾದಂಥ ಒಂದು ಕಾಳಭೈರವ ಮಂತ್ರ ಅಂತ ಹೇಳ್ಬೋದು ಇದು. ವೀಕ್ಷಕರೇ, ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.